ಶ್ರೀ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಹಲವು ಮಾತೇನು ನೀನೊಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು. ಪ್ರಾತಸ್ಮರಣೀಯರಾದ ಎಲ್ಲ ಪೂಜ್ಯರಲ್ಲಿ, ಅವಧೂತರಲ್ಲಿ, ಶರಣರಲ್ಲಿ, ಸಂತರಲ್ಲಿ, ಸತ್ಪುರುಷರಲ್ಲಿ, ತಂದೆ ತಾಯಿಯ ಸ್ವರೂಪರಾದ ತಮ್ಮೆಲ್ಲರ ಪಾದಾರವಿಂದಗಳಿಗೆ ಕೋಟಿ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಇವತ್ತಿನ ದಿವಸ ಕೂಪಕಡ್ಡಿ ರಂಗರಾವ್ ಮಹಾರಾಜರ ಜೀವನ ಚರಿತ್ರೆಯ ಮುಂದುವರಿದ ಭಾಗವನ್ನು ತಿಳಿದುಕೊಳ್ಳೋಣ. ಮೊದಲಿನ ಭಾಗವನ್ನು ಏನು ನೋಡಿದ್ವಿ, ರಂಗರಾವ್ ಮಹಾರಾಜರ ಮೇಲೆ ಸರ್ಪವೊಂದು ಕುಳಿತುಕೊಂಡು ಅವರಿಗೆ ಕಚ್ಚಿ ಹೋಗಿತ್ತು. ಆದರೂ ಅದಾವುದರ ಪ್ರಭಾವ ಮಹಾರಾಜರ ಮೇಲೆ ಆಗಲಿಲ್ಲ. ಅದರ ಮುಂದುವರಿದು ರಂಗರಾವ್ ಮಹಾರಾಜರು ಅವರ ಗುರುಗಳಾದಂತಹ ರಾಮಚಂದ್ರ ಮಹಾರಾಜರ ಭಾಳ ಒಡನಾಟಕ್ಕೆ ಬಂದಿರ್ತಾರೆ. ಗುರು ಶಿಷ್ಯರ ಒಡನಾಟ ಎಷ್ಟು ಅದ್ಭುತವಾಗಿ ಬೆಳೀತಾ ಹೋಯಿತು ಅಂತಂದರೆ, ಗುರುವಿಗೂ ಶಿಷ್ಯನು ಭಾಳ ಕಣ್ಣ ಮುಂದೆ ಇರಬೇಕು ಅನ್ನಿಸ್ಲಿಕ್ಕಿತ್ತು. ಶಿಷ್ಯನಿಗೂ ಕೂಡ ನಾ ಯಾವಾಗಲೂ ಗುರುವಿನ ಸಂಗಡ ಇರಬೇಕು ಅಂತ ಹೇಳಿ ಅನಿಸ್ಲಿಕ್ಕಿತ್ತು. ಹೀಗಿದ್ದಾಗ ಇಂಗಳೇಶ್ವರದ ರೇವಣಸಿದ್ಧರ ಗವಿ ಅಂತ ಹೇಳಿ ಐತೆ ಅಲ್ಲಿ ಇಂಗಳೇಶ್ವರದಾಗ. ಆ ಗವಿಯಲ್ಲಿ ಈ ರಂಗರಾವ್ ಮಹಾರಾಜರು ಕೆಲವೊಂದಿಷ್ಟು ಪಾರಾಯಣ, ತಪಸ್ಸು, ಭಜನೆ ಕಾರ್ಯದಲ್ಲಿ ತೊಡಗ್ತಾ ಇದ್ರು. ಒಂದು ಸಲ ಇವರಿಗೆ ಆ ಊರಿನ ಕುಲಕರ್ಣಿಯವರು ಏನಿದ್ರು ಅವರ ಮನೆಯಲ್ಲಿ ವಾಸ್ತವ್ಯ ಮಾಡುವುದು, ಅವರು ಇವರ ಸಲುವಾಗಿ ಏನಪ್ಪಾ ಅಂತಂದ್ರೆ ಕೆಲವೊಂದಿಷ್ಟು ಹಣ್ಣು ಹಂಪಲು ಹಾಲು ತಂದು ಕೊಡುವುದು, ಹಿಂಗೆ ವ್ಯವಸ್ಥೆ ಮಾಡ್ತಿದ್ರು ಕುಲಕರ್ಣಿಯವರು. ಅಚಾನಕ್ಕಾಗಿ ಏನಾಯಿತು ಅಂತಂದ್ರೆ, ಆ ಕುಲಕರ್ಣಿಯವರು ಒಂದು ಯಾವುದೋ ಮದುವೆಗೆ ಹೋಗಬೇಕಾಗಿತ್ತು. ಅದಕ್ಕೆ ರಂಗರಾವ್ ಮಹಾರಾಜರನ್ನು ಕರೆದು ಹೇಳ್ತಾರೆ, ಅವಾಗಿನ್ನೂ ರಂಗರಾಜ ಮಹಾರಾಜರ ಏನಿದ್ರು, ರಂಗರಾವ್ ಮಹಾರಾಜರು, ಅವರ ಪ್ರಭಾವ ಅಷ್ಟ ಇನ್ನ ಅವರಲ್ಲಿ ಶಕ್ತಿ ಯುಕ್ತಿಗಳು ಬೆಳೆದಿಲ್ಲ, ಇನ್ನೂ ಶಿಷ್ಯಾವಸ್ಥೆಯಲ್ಲಿ ಇದ್ರವರು. ಹಿಂಗಾಗಿ ಗುರುವಿನ ಸೇವೆಯೊಳಗೆ ಸದಾ ತೊಡಗಿರ್ತಾನ ಇವ ಅಂಥೇಳಿ ಬಹಳ ಕಾಳಜಿ ಕುಲಕರ್ಣಿ ಅವರಿಗೆ. ಅದಕ್ಕೆ ಮದುವೆಗೆ ಹೋಗೋ ಸಂದರ್ಭದೊಳಗೆ ರಂಗಣ್ಣ ಸ್ವಲ್ಪ ಬಾ ಇಲ್ಲಪ್ಪ ಅಂಥೇಳಿ ಕರೆದ್ರು ಕುಲಕರ್ಣಿಯವರು. ಹೇಳ್ರಿ ಏನಾಗಬೇಕು ಅಂಥೇಳಿ. ಇಲ್ಲಪ್ಪ, ನಾವು ಒಂದು ಮದುವೆಗೆ ಹೋಗಬೇಕಾಗೈತಿ, ಮತ್ತು ನೀನೇನು ಮಾಡು, ನಮ್ಮ ಮನೆಯೊಳಗೆ ಇದ್ದು ನಮ್ಮ ಮನೆಯ ಜವಾಬ್ದಾರಿಯನ್ನ ಎಲ್ಲ ನೀವೇನಪ್ಪ ಅಂತಂದ್ರೆ ತಗೋಬೇಕು ಅನ್ನುವಂಥದ್ದನ್ನು ಅವ್ರು ಹೇಳ್ತಾರೆ. ಹೀಗಿದ್ದಾಗ ಅವರು ರಂಗರಾವ ಮಹಾರಾಜರು ನೋಡ್ರಿ, ಆಗಿನ ಸಂದರ್ಭದೊಳಗೆ ಒಲ್ಲೆ ಅನ್ಲಿಕ್ಕೆ ಆಗೋದಿಲ್ಲ. ಆಯ್ತು ರೀ, ಮತ್ತು ನೀವು ಹೇಳ್ದಂಗೆ ನೀವು ಹೋಗಿ ಬರ್ರಿ, ನಿಮ್ಮ ಮನೆ ಜವಾಬ್ದಾರಿ ಎಲ್ಲ ನಾನು ನೋಡ್ಕೊತೀನಿ ಅಂಥೇಳಿ ಏನೋ ಒಲ್ಲದ ಮನಸ್ಸಿನಿಂದ ಹ್ಞೂ ಅಂದ್ಬಿಟ್ರು. ಇನ್ನು ಒಲ್ಲೆ ಅನ್ನೋದು ಹೆಂಗ ಅಂಥೇಳಿ. ಆದ್ರೆ ಆ ಕಡೆ ಕುಲಕರ್ಣಿಯವರು ಹೋದ ನಂತರ ಈ ರಂಗಣ್ಣನಿಗೆ, ರಂಗರಾವ್ ಮಹಾರಾಜರಿಗೆ ಇನ್ನು ಸಂಸಾರ ಬ್ಯಾಡ ಅಂತ ಹೇಳಿ ನನ್ನ ಸಂಸಾರವನ್ನೇ ಬಿಟ್ಟ ನಾ ಏನಪ್ಪಾ ಅಂತಂದ್ರೆ ಗುರುಗಳ ಸೇವೆಯಲ್ಲಿ ತೊಡಗಬೇಕು ಅನ್ಕೊಂಡ ಅವಂಗ ಬೇರೆಯವರ ಮನೆಯ ಸಂಸಾರದಲ್ಲಿ ಇದ್ದು ಅವರ ಮನೆ ನೋಡ್ಕೊಳ್ಳುವಂಥ ಪರಿಸ್ಥಿತಿ ಬಂತಲ್ಲ ಅಂಥೇಳಿ ಅದೊಂದು ಮನಸ್ಸಿನೊಳಗೆ ಕಾಡ್ಲಿಕ್ಕೆ ಶುರು ಆಯ್ತು. ಅದು ಹೆಂಗೆ ಕಾಡ್ಲಕ್ಕಿತ್ತು ಅಂತಂದ್ರೆ ಅವರ ಮನೆಯ ವಸ್ತುಗಳನ್ನ ಮುಟ್ಟಬೇಕಾದ್ರೂ ಇವರಿಗೆ ವಿಚಾರ ಬರ್ಲಕ್ಕಿತ್ತು. ನಾ ಯಾಕೆ ಇವ್ರ ಮನ್ಯಾಗ ಬಂದಿದ್ನಿ, ಈ ಜವಾಬ್ದಾರಿಯನ್ನು ನಾ ಯಾಕೆ ತಗೊಂಡೆ, ನಾನು ಇದನ್ನು ತಗೋಬಾರ್ದಾಗಿತ್ತು ಅಂಥೇಳಿ ಅವ್ರ ತಲೆಯಾಗ ವಿಚಾರ ಬರ್ಲಿಕ್ಕಿತ್ತು. ಸ್ವತಃ ತನ್ನ ಸಂಸಾರವೇ ಬ್ಯಾಡಾಗೈತಿ. ರಂಗರಾವ್ ಮಹಾರಾಜರಿಗೆ ತಮ್ಮ ಸಂಸಾರ ಐತಿ, ಅದ ಬ್ಯಾಡಾಗೈತಿ. ಆದ್ರೆ ಬೇರೆಯವರ ಸಂಸಾರವನ್ನ ನೋಡಿಕೊಳ್ಳುವಂಥದ್ದು ಅಂದ್ರೆ ಮನೆ ನೋಡ್ಕೊಳ್ಳುವಂಥ ಜವಾಬ್ದಾರಿ ಬಂದ್ಬಿಟ್ಟೈತಿ. ಇನ್ನ ಅವ್ರ ಮನ್ಯಾನ ವಸ್ತುವನ್ನ ಮುಟ್ಲಾಕ ಇವ್ರಿಗೆ ಹಿಂಜರಿಕೆ. ಅಂತ ಸಂದರ್ಭದೊಳಗೆ ಆ ಮನೆಯೊಳಗಿದ್ದು ಅವ್ರ ಮನೆಯೊಳಗ ಅಡಿಗೆ ಮಾಡ್ಕೊಂಡು ಊಟ ಮಾಡಿ ಇರುವುದಾದ್ರೂ ಹೆಂಗ? ಬ್ಯಾರೆದವ್ರಿಗೆ ಕೇಳಬೇಕಂದ್ರ ಅದು ಮನಸ್ಸು ಬರ್ವಾತು. ಅದರ ಸಲುವಾಗಿ 2 ದಿವಸ ಆಗತ್ತ ಬಂತು ಹಂಗ ಉಪವಾಸ ಉಳಿದ್ರು. ಬರೀ ನೀರು ಕುಡಿದು ಮಲ್ಕೊಳ್ಳೋದು, ನೀರು ಕುಡಿದು ಮಲ್ಕೊಳ್ಳೋದು, ಯಾವಾಗಲೂ ದೇವರ ನಾಮಸ್ಮರಣೆಯನ್ನ ಮಾಡ್ಕೊಂತ, ಜಪ ಮಾಡ್ಕೊಂತ, ತಪ ಮಾಡ್ಕೊಂತ, ಭಜನೆ ಮಾಡ್ಕೊಂತ ಮನೆಯೊಳಗೆ ಒಬ್ಬರೇ ಉಳಿದು ಬಿಟ್ರು. 2-3 ದಿವಸ ಆಗತ್ತ ಬಂದಾಗ ಹಸಿವು ನೋಡ್ರಿ ಭಾಳಷ್ಟಂದ್ರ ಭಾಳಷ್ಟು ಆಗ್ಲಿಕ್ಕಿತ್ತು, ತಡ್ಕೊಲಿಕ್ಕೆ ಒಟ್ಟ ಆಗ್ಲಿಲ್ಲ.
ಆ ಸಂದರ್ಭದೊಳಗೆ ಹರಿ ಇಚ್ಛೆ ಏನೈತೋ ಹಂಗಾಗಲಿ ಅನ್ನಂಗೆ ಅವರ ಮನೆಯಲ್ಲಿರುವಂತಹ ಡಬ್ಬಿಯಲ್ಲಿ ಒಂದು ಬೆಲ್ಲದ ತುಣುಕನ್ನ ತಗೊಂಡ್ರು, ಒಂದು ಬೆಲ್ಲದ ಹರಳು, ಒಂದು ಸಣ್ಣ ಬೆಲ್ಲದ ಹರಳನ್ನ ತಿಂದು ನೀರು ಕುಡಿದು ಬಿಟ್ರು. ಅಷ್ಟಾದರೂ ಸ್ವಲ್ಪ ಹಸಿವು ಕಡಿಮೆ ಆಗ್ತೈತಿ ಅಂತ ಹೇಳಿ ಯಾವಾಗ ಬೆಲ್ಲದ ಹರಳನ್ನ ತಿಂದು ನೀರು ಕುಡಿದ್ರು ಮತ್ತ ಆ ರಂಗರಾವ್ ಮಹಾರಾಜರಿಗೆ ಆ ಪಶ್ಚಾತ್ತಾಪ ಕಾಡ್ಲಿಕ್ಕೆ ಶುರುವಾಯಿತು. ಯಾಕೆ ನಾನು ಬೇರೆಯವರ ಮನೆಯಲ್ಲೇ ಅವರ ಒಪ್ಪಿಗೆ ಇಲ್ಲದೆ ಅವರ ಮನೆಯ ವಸ್ತುಗಳನ್ನ ಮುಟ್ಟಿ ನಾನು ಸೇವನೆ ಮಾಡಿಬಿಟ್ನಲ್ಲ, ಎಂತಹ ದೊಡ್ಡ ತಪ್ಪಾಗ್ಬಿಡ್ತು ಅಂತ ಹೇಳಿ ಪಶ್ಚಾತ್ತಾಪ ಬಹಳ ಆಗ್ಲಿಕ್ಕೆ ಶುರುವಾಯ್ತು. ಅದು ಏನಾಯಿತು, ಆ ದಿವಸ ಪಶ್ಚಾತ್ತಾಪದಲ್ಲಿ ಕಳೆದ್ರು. ಯಾವಾಗಲೂ ಸದಾ ಆ ಮನಸ್ಸಿನೊಳಗೆ ಕೊರಿಲಿಕ್ಕೆ ಶುರುವಾಯಿತು ಪಶ್ಚಾತ್ತಾಪ. ಆ ಸಂದರ್ಭದೊಳಗೆ ಮರುದಿವಸ ಕುಲಕರ್ಣಿಯವರು ಬಂದರು. ಕುಲಕರ್ಣಿಯವರು ಬಂದು, ಏನ್ರಿ ರಂಗಣ್ಣವ್ರ ಆರಾಮದೇರೇನ್ರಿ? ಆರಾಮಿದ್ದೇನ್ರಿ. ಮತ್ತು ಎಲ್ಲ ನೀವು ಮನೆಯೊಳಗೆ ಇರ್ಲಿಕ್ಕೆ ವ್ಯವಸ್ಥೆ ಎಲ್ಲ ಸರಿಯಾಗಿ ಆಗೈತೋ ಇಲ್ಲೋ? ಹಾಂ, ಎಲ್ಲ ಆಗೈತ್ರಿ. ಮತ್ತು ನೀವೆಲ್ಲ ಮದ್ವೆ ಮುಗಿಸ್ಕೊಂಡು ಆರಾಮಾಗಿ ಹೋಗಿ ಬಂದ್ರೋ ಇಲ್ಲೋ ಅಂತ ಹೇಳಿ ಇವ್ರು ಕೇಳಿದ್ರು. ಹೌದ್ರಿ, ನಾವು ಎಲ್ಲ ಸುಖದಿಂದ ಹೋಗಿ ಬಂದೇವು ನೋಡ್ರಿ. ಆಮೇಲೆ ಮುಂದೆ ಹೋದಂಗೆ ಹೋದಂಗೆ ನೋಡ್ರಿ, ಮಾತಿನೊಳಗೆ ಸ್ವಲ್ಪ ಹಿಂಜರಿಕೆ ಆಯಿತು ರಂಗರಾವ್ ಮಹಾರಾಜರಿಗೆ. ಏನೋ ಒಂದು ದೊಡ್ಡ ತಪ್ಪು ಮಾಡೀನಿ ಅನ್ನುವಂತಹ ಆ ಭಾರವಾದ ಮನಸ್ಸಿನಿಂದ ಕುಲಕರ್ಣಿಯವರು ಹೇಳಿಬಿಟ್ರು, ಕುಲಕರ್ಣಿಯವರ, ನನ್ನಿಂದ ಒಂದು ದೊಡ್ಡ ತಪ್ಪಾಗಿತ್ರಿ. ನಿಮ್ಮಿಂದ ಏನು ತಪ್ಪಾಗಿತ್ರಿಪ್ಪ, ನೀವು ಸತ್ಪುರುಷರು, ಯಾವಾಗಲೂ ಗುರುವಿನ ಸಂಗಡ ಇದ್ದು ಸತ್ಕಾರ್ಯಗಳನ್ನ ಮಾಡ್ಬೇಕಂತ ಹೇಳಿ ಮನಸ್ಸಿನೊಳಗೆ ಇಟ್ಕೊಂಡವರು, ನಿಮ್ಮಿಂದ ತಪ್ಪಾಗ್ಲಿಕ್ಕೆ ಹೆಂಗೆ ಸಾಧ್ಯದ? ನಿಮ್ಮಿಂದ ಏನ್ ತಪ್ಪಾಗೈತಿ ಹೇಳ್ರಿಪ್ಪ ಅಂತ ಹೇಳಿ. ಇಲ್ಲ ಕುಲಕರ್ಣಿಯವರ, ನೀವು ಆ ಕಡೆ ಹೋಗಿದ್ರಿ ಮದುವೆಗೆ, ಆದ್ರೆ ನಿಮ್ಮ ಒಪ್ಪಿಗೆ ಇಲ್ಲಾರ್ದ ನಿಮ್ಮ ಮನೆಯೊಳಗಿರುವಂತಹ ಒಂದು ಬೆಲ್ಲದ ಹರಳನ್ನ ನಾನು ತಿಂದು ಬಿಟ್ಟಿದ್ದೇನೆ ಅಂತ ಹೇಳಿ. ಅಷ್ಟು ದೊಡ್ಡ ತಪ್ಪಾಗೈತಿ ಅಂದಂಗ ಅವರು. ಆದ್ರೆ ಕುಲಕರ್ಣಿಯವರು ನಗ್ಲಿಕ್ಕೆ ಶುರು ಮಾಡಿದ್ರು. ಯಪ್ಪ ರಂಗಣ್ಣ, ಇದು ನಿಂದೇ ಮನೆ ಅಲ್ಲೇನಪ್ಪ, ಇದು ನಿಂದೇ ಮನೆ ಅದ, ನಿನ್ನ ಮನೆಯೊಳಗ ನೀ ತಿನ್ಲಾಕ ಯಾಕೆ ನನ್ನ ಕೇಳಬೇಕಾಗಿತ್ತು, ಅಪ್ಪಣೆಯರೇ ಯಾಕೆ ಬೇಕಾಗಿತ್ತು? ನೀನಿಲ್ಲಿ ಏನು ಮಾಡಿದ್ರು ನಾವ್ ಯಾರಾದರೂ ಕೇಳ್ತೀವೇನಪ್ಪ ರಂಗಣ್ಣ ಅಂತ ಹೇಳಿ ನಗ್ಲಿಕ್ಕೆ ಶುರು ಮಾಡಿದ್ರು. ಇಲ್ಲ ಇಲ್ಲ, ನನ್ನ ಸಂಸಾರವೇ ಬ್ಯಾಡ ಅಂಥೇಳಿ ಬಂದವ ನಾನು, ಸಂಸಾರಿಗಳ ವ್ಯಾಮೋಹವನ್ನ ಬಿಡಬೇಕಂದವ ನಾನು. ಅಂಥದ್ರೊಳಗೆ ನಿಮ್ಮ ಮನೆಯಲ್ಲಿ ನಿಮ್ಮ ಒಪ್ಪಿಗೆ ಇಲ್ಲದ ಒಂದು ಬೆಲ್ಲದ ಹರಳ ತಿಂದದ್ದು ಮಹಾ ದೊಡ್ಡ ಅಪರಾಧ ಆಯಿತು, ನನ್ನ ತಪ್ಪಿಗೆ ಪ್ರಾಯಶ್ಚಿತ ಆಗಬೇಕು ಅಂತ ಹೇಳಿ ಅಂದ್ರು ಅವ್ರು. ನೋಡ್ರಿ, ಯಾರ್ಯಾರೋ ಎಂತೆಂಥದೋ ಮೋಸ ಕಾರ್ಯಗಳನ್ನ ಮಾಡ್ತಾರೆ, ಮಾಡಿ ಮಾಡಿಲ್ಲ ಅಂತಾರ. ಅಂಥದ್ರೊಳಗೆ ಒಬ್ಬ ಸತ್ಪುರುಷ ಯಾವಾಗಲೂ ಈ ರೀತಿ ವಿಚಾರ ಮಾಡ್ತಾನೆ. ಅದಕ್ಕೆ ನಮ್ಮ ವಿಚಾರಧಾರೆಗಳು ಹೆಂಗಿರ್ಬೇಕು ಅನ್ನೋದು ಇವರನ್ನ ನೋಡಿ ಕಲಿಬೇಕಾಗ್ತೈತಿ. ಯಕ್ಕಚ್ಚಿತ ಒಂದು ಬೆಲ್ಲದ ಹರಳು ಎಷ್ಟು ದೊಡ್ಡ ಸಮಸ್ಯೆ ಮಾಡಿಬಿಡ್ತಲ್ಲ, ಬಹಳ ಘಾಸೆ ಐತಿ ಮನಸ್ಸಿಗೆ. ಕುಲಕರ್ಣಿ ಅವ್ರಂದ್ರು, ಅದನ್ನ ಏನೋ ನೀವು ತಲೆಯಾಗ ಹಾಕೊಲಿಕ್ಕೆ ಹೋಗಬೇಡ್ರಿ, ಅದೇನೋ ನೀವು ವಿಚಾರ ಮಾಡಕ್ ಹೋಗ್ಬೇಡ್ರಿ, ನೀವು ಎಷ್ಟು ದಿವಸ ಇರ್ತೀರೋ ಅಷ್ಟು ದಿವಸ ಈ ರೇವಣ ಸಿದ್ದೇಶ್ವರ ಗವಿಯಲ್ಲಿ ನೀವು ತಪಸ್ಸು ಮಾಡ್ರಿ, ಯೋಗ ಮಾಡ್ರಿ, ಭಜನೆ ಮಾಡ್ರಿ, ಪಾರಾಯಣ ಮಾಡ್ರಿ, ಏನು ಬೇಕಾದ ಮಾಡ್ರಿ, ನಿಮ್ಮ ಎಲ್ಲ ವ್ಯವಸ್ಥೆಯನ್ನ ನಾವು ಮಾಡ್ತೀವಿ ಅಂತ ಹೇಳಿ ಅಂದಾಗ ಅಲ್ಲಿಂದ ಹೊರಟು ಹೋದ್ರು. ರಂಗರಾವ್ ಮಹಾರಾಜರು ಹೊರಟು ಹೋದ್ರು. ಅವರ ತಪಸ್ಸಿನೊಳಗೆ ಅವರ ಭಜನೆಯೊಳಗೆ ಕುಂತಾಗಲೂ ಅದೊಂದು ಪಶ್ಚಾತ್ತಾಪ ಅವರ ಮನಸ್ಸಿನೊಳಗೆ ಕಾಡ್ಲಿಕ್ಕೆ ಶುರುವಾಯ್ತು. ಆ ಪ್ರದೇಶದೊಳಗೆ ಇದ್ರ ಅದೇ ವಿಚಾರ ಬರ್ತೈತಿ ಅಂತ ಹೇಳಿ ಕುಲಕರ್ಣಿಯವರಿಗೆ ಹೇಳಾರ್ದ ಇಂಗಳೇಶ್ವರನ್ನ ಬಿಟ್ಟ ಬಂದ್ಬಿಟ್ರು. ಬಿಟ್ಟ ಬಿಜಾಪುರಕ್ಕೆ ಬರ್ತಾರ. ಬಿಜಾಪುರದೊಳಗೆ ಈ ಅವರ ಗುರುಗಳಾದ ರಾಮಚಂದ್ರ ಮಹಾರಾಜರಿದ್ರು. ರಾಮಚಂದ್ರ ಮಹಾರಾಜರು ದೊಡ್ಡ ಹುದ್ದೆಯಲ್ಲಿದ್ದವರು. ಆ ಹುದ್ದೆಯನ್ನ ಬಿಟ್ಟು ಗುರುಪಾರಾಯಣದಲ್ಲಿ ಗುರುಚರಿತೆಯನ್ನ ಮಾಡ್ಕೊಂತ ಸತ್ಕಾರ್ಯಗಳನ್ನ ಮಾಡ್ಕೊಂತಿದ್ದವ್ರು. ಅಂಥವರನ್ನ ಭೇಟಿಯಾದಂತಹ ರಂಗಣ್ಣವರಂದ್ರು, ಗುರುಗಳ ನನ್ನಿಂದ ಬಹಳ ದೊಡ್ಡ ತಪ್ಪಾಯ್ತು, ಕುಲಕರ್ಣಿಯವರ ಮನ್ಯಾಗ ಹಿಂಗಿಂಗಾಯ್ತು ಹಿಂಗಿಂಗಾಯ್ತು ಅಂತೆಲ್ಲ ನಡೆದ ವೃತ್ತಾಂತವನ್ನೆಲ್ಲ ಹೇಳ್ರು. ಶಿಷ್ಯನ ಮೇಲೆ ಗುರುವಿಗೆ ಎಷ್ಟು ಆನಂದ ಆಯ್ತು, ಎಂತಹ ಅದ್ಭುತವಾದ ಶಿಷ್ಯ ಸಿಕ್ಕಪ್ಪ ನನಗೆ. ಪಾರಮಾರ್ಥವನ್ನ ಪಡ್ಕೋಬೇಕಂದ್ರೆ ಇಂಥ ಸಣ್ಣ ಸಣ್ಣ ಸೂಕ್ಷ್ಮ ವಿಚಾರಗಳು ಕೂಡ ಲೆಕ್ಕಕ್ಕೆ ಬರ್ತಾವ ನೋಡ್ರಿ. ಇಂಥವುಗಳನ್ನ ನಾವು ಪರಿಗಣನೆಗೆ ತೋಲಿಲ್ಲ ಅಂತಂದ್ರೆ ಸುಲಭವಾಗಿ ಪಾರಮಾರ್ಥ ಸಿಗುವುದಿಲ್ಲ, ಅದು ಬಹಳ ಕಠಿಣ ಅದ. ಅಂತಹ ಸಂದರ್ಭಕ್ಕೆ ಆ ಬಿಜಾಪುರದಿಂದ ರಂಗರಾವ್ ಮಹಾರಾಜರಿಗೆ ಏನಾಯ್ತು ಅಂತಂದ್ರೆ, ಆ ಗುರುಗಳಿಗೆ ರಾಮಚಂದ್ರ ಮಹಾರಾಜರಿಗೆ ವಂದಿಸಿ, ಆಯ್ತು ನಾನಿನ್ನು ಊರಿಗೆ ಹೋಗಿ ಬರ್ತೇನೆ ರೀ ಅಂಥೇಳಿ ತಮ್ಮ ಊರ ಕಡೆ ಬರ್ಲಾಕ ಶುರು ಮಾಡಿದ್ರು. ಹಾದಿಯೊಳಗೆ ಬರುತ್ತ ಮುಂದೆ ಏನು ವಿಚಾರ, ಸಂಸಾರವನ್ನ ಹೆಂಗಾದ್ರೂ ಮಾಡಿ ತೊರಿಬೇಕು ನಾನು, ಇದ್ರೊಳಗೆ ಎಷ್ಟು ದುಃಖ ಐತಿ ಅಂಥೇಳಿ ನನಗೆ ಗೊತ್ತಿರಲಿಲ್ಲ. ಹಿಂಗ ನಾನು ಸಂಸಾರದೊಳಗೆ ಬಿದ್ದೆ ಅಂತಂದ್ರೆ ನಾನು ಸುಲಭವಾಗಿ ಗುರುವಿನ ಪಾದವನ್ನ ಸೇರ್ಲಿಕ್ಕೆ ಆಗುವುದಿಲ್ಲ, ಈ ಸಂಸಾರ ನನಗೆ ಅಡ್ಡಿ ಆಗ್ತೈತಿ, ಹಿಂಗಾದ್ರೂ ಮಾಡಿ ಇದನ್ನ ತೊರಿಬೇಕು ಅಂಥೇಳಿ ಆವಾಗ ಆ ಊರಿಗೆ ಬರೋ ಸಂದರ್ಭದೊಳಗೆ ತಲೆಯಾಗ ಅದೇ ವಿಚಾರ ನೋಡ್ರಿ ಬೇರೆ. ಆಯ್ತು, ಮನಿಗೆ ಬಂದ್ರು. ಮನಿಗೆ ಬಂದ ಬಾಗಿಲೊಳಗೆ ಕಾಯ್ಕೊಂತ ಕೂತಾಳ ಮಡದಿ. ಯಾರು? ಸುಂದರಾಬಾಯಿ. ಮಡದಿ ಬಾಗಿಲೊಳಗೆ ಕಾಯ್ಕೊಂತ ಕುಂತಾಳ, ಕಾಯ್ಕೊಂತ ಕುಂತಾಳ, ಗಂಡ ಹಿಂದೆ ಬರ್ತಾನ, ನಾಳೆ ಬರ್ತಾನ ಅಂತ ಹೇಳಿ. ಸತಿಗೆ ಪತಿಯ ಚಿಂತೆ, ಆದ್ರ ಪತಿಗೆ ಗುರುವಿನ ಚಿಂತೆ. ಯಾರ್ಯಾರಿಗೂ ಯಾವ್ದ್ಯಾವ್ದರದೋ ಚಿಂತೆ. ಚಿಂತೆ ಇಲ್ಲದ ಬದುಕುಂಟೆ, ಚಿಂತೆ ಇಲ್ಲದ ಬದುಕುಂಟೆ, ಎಲ್ಲರಿಗೂ ಒಂದಿಲ್ಲದ ಒಂದು ಚಿಂತೆ. ಹೀಗಿದ್ದಾಗ ಏನು ಮನೆಗೆ ಬಂದರು, ಬಾಗಿಲೊಳಗೆ ಸುಂದರಾಬಾಯಿ ಇದ್ಲು. ಬರ್ರಿ, ಈಗ ಬಂದ್ರೇನ್ರಿ, ಎಷ್ಟು ದಿವಸ ಆತ್ ಹೋಗಿದ್ರಲ್ರಿ ನೀವು? ರಂಗರಾವ್ ಮಹಾರಾಜರ ಮಾತಿಲ್ಲ, ಏನೂ ಮಾತಾಡ್ತಿಲ್ಲ ಅವರು. ಸುಮ್ಮನೆ ಒಳಗೆ ಹೋಗಿ ಕುಂತ್ರು ಚಿಂತಾಕ್ರಾಂತವಾಗಿ. ಏನೋ ದೊಡ್ಡ ಸಮಸ್ಯೆಯೊಳಗ ಮುಳುಗಿಬಿಟ್ಟಾರ ಅನ್ನೋ ಹಂಗ ಆ ಚಿಂತೆ ತಲೆಯೊಳಗ. ಅವಾಗ ಸುಂದರಾಬಾಯಿ ನೋಡ್ರಿ, ಸಂಸಾರವನ್ನ ಬಿಟ್ಟು ಹೋಗಿರಲ್ಲ ಅಂಥೇಳಿ ಸಿಟ್ಟು ಅವಳಿಗೆ. ಸಂಸಾರವನ್ನ ಬಿಡಬೇಕು ಅನ್ನುವಂಥ ವಿಚಾರ ರಂಗರಾವ್ ಮಹಾರಾಜರಿಗೆ. ಸಿಟ್ಟಿನಿಂದ ಸುಂದರಾಬಾಯಿ ಕೆಲವೊಂದಿಷ್ಟು ಮಾತುಗಳನ್ನ ಕೂಡ ಬೈದ್ಲು. ಅಲ್ಲ, ಹಿಂಗ ಹೋದ್ರ ಮನಿ ಪರಿಸ್ಥಿತಿ ಏನು, ವ್ಯವಹಾರದ ಗತಿ ಏನು, ದೊಡ್ಡ ಕುಲಕರ್ಣಿಯವ್ರಿದ್ದೀರಿ ನೀವು, ಸುತ್ತಮುತ್ತಲ ಹಳ್ಳಿಗೆಲ್ಲ ನೀವೇ ಯಜಮಾನ್ರಿದ್ದೀರಿ, ಹಿಂಗ ಹೋಗಿಬಿಟ್ರ ಹೇಳಲ್ದ ಕೇಳಲ್ದ ನಾ ಇಲ್ಲಿ ಏನು ಮಾಡ್ಲಿ? ಅವಳ ಚಿಂತೆ ಅವಳಿಗೆ. ಇಷ್ಟೆಲ್ಲ ಬಾಯ್ ಮಾಡ್ರು ಒಂದರೆ ಮಾತಾಡ್ಬೇಕಲ್ರಿ, ಒಂದಾದರೂ ಮಾತಾಡಬೇಕಲ್ಲ. ರಂಗರಾವ್ ಮಹಾರಾಜರು ಸುಮ್ಮ ಕುಂತು ಬಿಟ್ರು. ಸುಂದರ, ನಾ ಒಂದು ವಿಚಾರ ಹೇಳ್ತೀನಿ, ಬಾ ಇಲ್ಲಿ ಅಂತ ಹೇಳಿ ಕರೆದ್ರು. ಅದೇ ಪಶ್ಚಾತ್ತಾಪ ಬಹಳ ಆಗಿತ್ತು ಅವರಿಗೆ. ಅದೇ ವಿಚಾರವನ್ನ ತಲೆಯಾಗಿಟ್ಟುಕೊಂಡು ಸಂಸಾರನೂ ಒಲ್ಲೆ ಅನ್ನಂಗ ಅವರ ತಲೆಯಾಗ ಏನು ವಿಚಾರ ಕಾಡ್ತಿತ್ತು ಆ ವಿಚಾರವನ್ನ ಇಟ್ಟುಕೊಂಡು ಸುಂದರಾಬಾಯಿಯನ್ನ ಕರೀತಾರ ರಂಗರಾವ್ ಮಹಾರಾಜರು. ಸುಂದರಾಬಾಯಿ ಬಂದಳು, ಬಂದು ಕುಂತಳು. ಏನ್ರಿ, ಏನ್ ಹೇಳೋರಿದ್ದೀರಿ ಹೇಳ್ರಿ ಇನ್ನ. ಇಲ್ಲ, ನಾನು ಒಂದು ವಿಚಾರಕ್ಕೆ ಬಂದಾನಿ. ವಿಚಾರ? ಯಾವ ವಿಚಾರ ಹೇಳ್ರಲ್ಲ?
ಇಲ್ಲ, ನಾನು ಈ ಸಂಸಾರ ಏನೈತಿ, ಈ ಸಂಸಾರವೆಂಬವ ಭವಬಂಧನವನ್ನ ಕಳಚಿ ಗುರುವಿನ ಸಂಗಡ ಹೋಗಬೇಕಂತ ಹೇಳಿ ತೀರ್ಮಾನ ಮಾಡೇನಿ ಅಂಥೇಳಿ ಅಂದ್ಬಿಟ್ರು. ಯಾವಾಗ ಈ ಮಾತುಗಳು ರಂಗರಾವ್ ಮಹಾರಾಜರ ಬಾಯಿಂದ ಬಂತೋ, ಸುಂದರಾಬಾಯಿಯ ಹೃದಯದೊಳಗೆ ಎಲ್ಲ ಅಲ್ಲೋಲ ಕಲ್ಲೋಲ ಶುರು ಆಗಿಬಿಡ್ತು. ಮನಸ್ಸು ಭಾರ ಆಯ್ತು, ಕಣ್ಣುಗಳು ತುಂಬಿ ಬಂತು, ಕುತ್ತಿಗೆ ಬಿಗಿಲಾಕ ಶುರು ಆಯ್ತು, ಬಾಯಿಂದ ಮಾತು ಬರ್ತಾ ಇಲ್ಲ ಸುಂದರಬಾಯಿಗೆ. ಪತಿ ನನ್ನನ್ನ ಬಿಟ್ಟು ಹೋಗ್ಲಿಕ್ಕೆ ನಿಂತಾನಲ್ಲ ಅಂಥೇಳಿ ಅವಳಿಗೆ ದುಃಖ ಆಗ್ಲಿಕ್ಕತ್ತದ, ಸುಂದರಬಾಯಿಗೆ ದುಃಖ ಆಗ್ಲಿಕ್ಕತ್ತದ. ಅವಾಗ ನೋಡ್ರಿ ರಂಗರಾವ್ ಮಹಾರಾಜರಂದ್ರು, ಸುಂದರಬಾಯಿ ಬಹಳ ಚಿಂತಿಸಬೇಡ, ಬಿಟ್ಟು ಹೋಗ್ಲಿಕ್ಕೆ ನಾನು ಹಂಗ ಬಿಟ್ಟು ಹೋಗೋದಿಲ್ಲ, ನೀನೂ ಕೂಡ ಮಹಾರಾಜರ ಬಗ್ಗೆ ತಿಳ್ಕೊಂಡಾಕಿದಿ, ರಾಮಚಂದ್ರ ಮಹಾರಾಜರ ಬಗ್ಗೆ ತಿಳ್ಕೊಂಡಾಕಿದಿ. ನಿಮ್ಮ ಅಕ್ಕ ಮತ್ತು ನಿಮ್ಮ ಅಕ್ಕನ ಗಂಡ ಅವರೂ ಕೂಡ ಮಹಾರಾಜರ ಬಗ್ಗೆ ಬಹಳಷ್ಟು ಅವರ ಸಂಗಡ ಇದ್ದವರಿದ್ದಾರೆ, ಅವರ ಜೊತೆ ಭಜನೆಗಳನ್ನು ಮಾಡಿದವರಿದ್ದಾರೆ, ಕೀರ್ತನೆಗಳನ್ನು ಹಾಡಿದವರಿದ್ದಾರೆ. ಇಲ್ಲೇ ಚಟ್ಟರಿಕೆಯೊಳಗೆ, ಊರು ಚಟ್ಟರಿಕೆ ಅಂತ ಹೇಳಿ ಬರ್ತೈತೆ, ಚಟ್ಟರಿಕೆ ಅಂತ ಹೇಳಿ. ಆ ಚಟ್ಟರಿಕೆಯೊಳಗೆ ನಿಮ್ಮ ಅಕ್ಕ ಇದ್ದಾಳ, ನಿಮ್ಮ ಅಕ್ಕನ ಮಗನಾದಂತಹ ಏನ ತಿಮ್ಮಣ್ಣ ಅದಾನ, ನಿಮ್ಮ ಅಕ್ಕನ ಮಗ ತಿಮ್ಮಣ್ಣ ತಿಮ್ಮಾಜಿ ಅದಾನ, ಅವನನ್ನು ನಾವು ದತ್ತಕ ತಗೊಳ್ಳೋಣ. ಅವನನ್ನ ನಾವು ದತ್ತಕ ತಗೊಂಡ ಅವನಿಗೆ ಏನಪ್ಪಾ ಅಂತಂದ್ರೆ ಈ ಮನೆ ಜವಾಬ್ದಾರಿ ಎಲ್ಲ ಒಪ್ಪಿಸಿ ನೀನು ಅವನನ್ನ ಮಗನಾಗಿ ಸ್ವೀಕಾರ ಮಾಡಿದ ನಂತರ ನಾನು ಈ ಸಂಸಾರವನ್ನ ತೊರಿತೀನಿ ಅಂತ ಹೇಳಿ ರಂಗರಾವ್ ಮಹಾರಾಜರು ಹೇಳ್ರು. ನೋಡ್ರಿ, ಹೆಂಡತಿ ಸುಂದರಾಬಾಯಿಗೆ ಗಂಡನ ಬಗ್ಗೆ ಅಪಾರ ಗೌರವನೂ ಇತ್ತು, ಅಷ್ಟೇ ಅಭಿಮಾನ ಇತ್ತು, ಅಷ್ಟೇ ಪ್ರೀತಿ ಇತ್ತು. ಯಾಕಂದ್ರೆ ಗಂಡ ಮಾಡುವಂತಹ ಕೆಲಸ ಮಹಾನ್ ದೊಡ್ಡ ಕೆಲಸ ಆಗಿತ್ತು, ಶ್ರೇಷ್ಠ ಕೆಲಸ ಆಗಿತ್ತು. ರಾಮಚಂದ್ರ ಮಹಾರಾಜರ ಶಿಷ್ಯ ಆಗುವುದಂದ್ರೆ ಸುಮ್ಮನೆ ಏನ್ರಿ ಅದು? ಅವರ ಬಗ್ಗೆ ಹೆಂಡತಿಯು ಕೂಡ ಸಾಕಷ್ಟು ತಿಳ್ಕೊಂಡಕ್ಕೆ ಆಗಿದ್ದಳು, ಅವರ ಶಿಷ್ಯ ಕೂಡ ಇದ್ದಂಗಿದ್ದಳಾಕಿ. ಹೀಗಿದ್ದಾಗ ಗಂಡನ ಮಾತುಗಳು ಒಂದು ಕಡೆ ಸಂತೋಷ ಉಂಟು ಮಾಡಿದ್ರು, ಇನ್ನೊಂದು ಕಡೆ ದುಃಖ. ಸಂಸಾರವನ್ನ ತೊರಿಲಿಕ್ಕತ್ತಾರಲ್ಲ ಗಂಡ ಅನ್ನುವಂತಹ ದುಃಖ. ಮತ್ತೊಂದು ಕಡೆ ಏನು ಸಂತೋಷ ಆತಂದ್ರ, ಆ ತಿಮ್ಮಾಜಿಯನ್ನ ದತ್ತಕ ತಗೊಂಡು ಆ ಜೀವನವನ್ನ ನಾನು ಮುನ್ನಡೆಸ್ಕೊಂಡು ಹೋಗುತ್ತೀನಲ್ಲ ಅನ್ನುವಂತಹ ಒಂದು ಸಂತೋಷ.
ಹೀಗಿದ್ದಾಗ ವಿಚಾರ ಮಾಡಿದರು ಸತಿಪತಿಗಳಿಬ್ರು ಕುಂತು, ಹೋಗು ನನ್ನ ನಾಳೆ ಚಟ್ಟರ್ಕಿಗೆ. ಅವಾಗ ಹೆಂಡತಿ ಅಂದಳು, ನಿಮ್ಮ ಮನಸ್ಸಿನೊಳಗ ಇಂಥ ವಿಚಾರ ಬೇರೂರು ರೀತಿ ತಂದ್ರ ಅದನ್ನ ನನ್ನ ಕೈಲಿ ತೆಗಿಲಿಕ್ಕೆ ಸಾಧ್ಯ ಇಲ್ಲ, ಅದನ್ನ ನನ್ನ ಕೈಯಿಂದ ತೆಗಿಲಿಕ್ಕೆ ಸಾಧ್ಯ ಇಲ್ಲ. ಸ್ವತಃ ಮಹಾರಾಜರ ಆಶೀರ್ವಾದದಿಂದ ನೀವು ನನ್ನ ಕೈ ಹಿಡಿದರಿ, ಅದೇ ಮಹಾರಾಜರ ಸೇವೆಗಾಗಿ ಹೋಗ್ಲಾಕ ನನ್ನ ಕೈ ಬಿಟ್ಟು ಹೋಗ್ತೀರಲ್ರಿ ಅಂತ ಹೇಳಿ ಅಂದಳು ಸುಂದರಬಾಯಿ. ಎಂಥ ದುಃಖ ಆಗಿರ್ಬೇಕು ಆ ಹೆಂಡತಿಗೆ. ಅಷ್ಟು ದುಃಖ ಆಗಬೇಕಂದ್ರ ಗಂಡನ ಮ್ಯಾಗ ಪ್ರೀತಿದ್ದಾಗ ಆಗ್ತತಿ ವಿನಃ, ಗಂಡ ಅಂದ್ರ ತಂದು ಹಾಕುವಂತಹ, ದುಡ್ಡು ತಂದು ಹಾಕುವಂತಹ ಪ್ರಾಣಿ ಅಂತ ಹೇಳಿ ಯಾರು ತಿಳ್ಕೊಂಡಿರ್ತಾರ ಅವರಿಗೆಲ್ಲ ಹಿಂಗ ದುಃಖ ಆಗೋದಿಲ್ಲ. ಅವ್ರಿಗೊಂದು ಎಂತಹ ದುಃಖ ಆಗ್ತೈತಿ ಅಂದ್ರ, ನನ್ನ ಗಂಡ ತಂದು ಹಾಕ್ತಿದ್ದ, ಗಂಡ ಹೋದ ಬಳಕ ತಂದು ಹಾಕವ್ರು ಯಾರು ಅನ್ನುವಂಥ ದುಃಖ ಅಷ್ಟೇ ಅವ್ರಿಗೆ. ಆದ್ರೆ ನಿಜವಾದ ಪ್ರೀತಿ ಇದ್ದ ಸತಿಗೆ ಏನು ದುಃಖ ಆಗ್ತಿತ್ತು ಅಂದ್ರೆ, ಪತಿಯೇ ಪರಮೇಶ್ವರ ಅಂತ ಹೇಳಿ ತಿಳ್ಕೊಂಡಂತಕಿ, ಸ್ವತಃ ಗಂಡನೇ ದೇವರಂತಹ ತಿಳ್ಕೊಂಡಕ್ಕಿ, ಆ ಗಂಡ ಬಿಟ್ಟು ಹೋಗ್ತಾನಂದ್ರ ಸ್ವತಃ ಪರಮಾತ್ಮ ನನ್ನಿಂದ ದೂರ ಆಗ್ತಾನ ಅನ್ನುವಂತಹ ದುಃಖ ಇಂತಹ ಶ್ರೇಷ್ಠ ಸತಿಗೆ ಇರ್ತತಿ, ಶ್ರೇಷ್ಠ ಸತಿಗೆ. ಆವಾಗ ಆಯ್ತು, ನಿಮ್ಮ ಇಚ್ಛೆಯಂತೆ ಆಗಲಿ, ನೀವು ಹೇಳ್ದಂಗ ನಾನು ಗುರುವಿನ ನಾಮಸ್ಮರಣೆಯೊಳಗ ಮುಳುಗಿ ಆ ನಮ್ಮ ಸಹೋದರಿಯ ಮಗ ಏನದಾನ ತಿಮ್ಮಾಜಿಯನಿಗೆ ಎಲ್ಲ ಜವಾಬ್ದಾರಿಯನ್ನ ಒಪ್ಪಿಸಿ ನಾನೂ ಕೂಡ ಜೀವನವನ್ನ ನಡೆಸ್ತೀನಿ, ನೀವೇನು ಚಿಂತೆ ಮಾಡಬೇಡ್ರಿ ಅಂತ ಹೇಳಿ ಅಂದಳು ಸುಂದರಬಾಯಿ. ಎಂಥ ಶ್ರೇಷ್ಠ ಹೆಣ್ಮಗಳ್ರೀಕಿ, ಎಂಥ ಶ್ರೇಷ್ಠ ಹೆಣ್ಮಗಳು. ಆ ಸಂದರ್ಭದೊಳಗೆ ಮರುದಿವಸ ನೋಡ್ರಿ, ದಿವಸ ಲೇಟ್ ಮಾಡಲಿಲ್ಲ, ಮರುದಿವಸೇ ಸತಿಪತಿಗಳು ಕೂಡ್ಕೊಂಡು ಹೊಂಟ್ರು ಚಟ್ರಕಿಗೆ. ಚಟ್ಟರ್ಕಿಗೆ ಹೋದಾಗ ಅಲ್ಲಿ ಸಹೋದರಿ ಯಾರು, ಯಂಕೂತಾಯಿ, ಆಕಿನ ಹೆಸರು ಯಂಕೂತಾಯಿ. ಆ ಸಹೋದರಿಯ ಗಂಡ ಕೃಷ್ಣಾಜಿ, ಮಗ ತಿಮ್ಮಾಜಿ. ನೋಡ್ರಿ ಎಷ್ಟು ಅದ್ಭುತವಾಗಿ, ಯಂಕೂತಾಯಿ ಗಂಡ ಕೃಷ್ಣಾಜಿ, ಮಗ ತಿಮ್ಮಾಜಿ. ವಿಶೇಷ ಏನಂದ್ರ ಕೃಷ್ಣಾಜಿ ಮತ್ತು ಯಂಕೂತಾಯಿ ರಾಮಚಂದ್ರ ಮಹಾರಾಜರ ಶಿಷ್ಯೋತ್ತಮರು. ಅವರು ಕೂಡ ರಾಮಚಂದ್ರ ಮಹಾರಾಜರ ಬಗ್ಗೆ ತಿಳ್ಕೊಂಡವರು, ಗುರುವಿನ ನಾಮಸ್ಮರಣೆಯಲ್ಲಿ ಇದ್ದವರು. ಮನೆಯೊಳಗ ಕೀರ್ತನೆ, ಭಜನೆ, ಪಾಠ, ಪ್ರವಚನ, ಪುರಾಣಗಳನ್ನ ಮಾಡ್ಕೊಂತ ಬಂದಂತಹ ಒಂದು ಸತ್ ಕುಟುಂಬ.
ಆ ಕುಟುಂಬಕ್ಕ ಹೋಗ್ಬೇಕಂತ ಹೇಳಿ ಈ ಸತಿಪತಿಗಳು ರಾಮಚಂದ್ರ ಮಹಾರಾಜರ ಶಿಷ್ಯರಾದಂತಹ ರಂಗರಾವ್ ಮಹಾರಾಜರು ಮತ್ತು ಸುಂದರಾಬಾಯಿ ಚಟ್ಟರಿಕೆಗೆ ಹೊಂಟಾರ. ವಿಚಿತ್ರ ಏನು ಅಂತಂದ್ರೆ, ಚಟ್ಟರಿಕೆಯೊಳಗ ಆ ಯಂಕು ತಾಯಿ ಕೃಷ್ಣಾಜಿಗೆ ಬೈಲಿಕತ್ತಾಳ. ಏನು ಬೈಲಿಕತ್ತಾಳ ಅಂತಂದ್ರ, ನಮ್ಮ ಸಹೋದರಿಯ ಗಂಡ ರಂಗಣ್ಣ ನನ್ನ ತಂಗಿ ಏನದಾಳ, ಸಹೋದರಿ ಏನದಾಳ ಸುಂದರಾಬಾಯಿಯನ್ನ ಸರಿಯಾಗಿ ನಡ್ಸ್ಕೊಂತ ಇಲ್ಲ, ಆಕಿಯ ಬಗ್ಗೆ ಕಾಳಜಿ ಇಲ್ಲ, ಮನೆ ಕಡೆ ಜವಾಬ್ದಾರಿ ಇಲ್ಲ, ಸದಾ ಯಾವಾಗಲೂ ಗುರುವಿನ ಬೆನ್ನ ಹತ್ತಿ ಮನಿ ಬಿಟ್ಟು ಹೋಗ್ತಾನ. ನನ್ನ ಸಹೋದರಿ ಮನ್ಯಾಗ ಒಬ್ಬಾಕೆ ಇರ್ತಾಳಲ್ಲ, ಅವನಿಗೆ ಒಂದ್ ಸ್ವಲ್ಪ ಜವಾಬ್ದಾರಿ ಇಲ್ಲ ಅಂಥೇಳಿ ರಂಗಣ್ಣನ ಅವರ ಹೆಸರು ತಗೊಂಡು ಕೃಷ್ಣಾಜಿ ಅವರಿಗೆ ಹೇಳಲಿಕತ್ತಾಳ, ಗಂಡಗೆ ಬೈಲಿಕತ್ತಾಳ. ಅವ ಕೃಷ್ಣಾಜಿ ಅಂದ್ರ ನೋಡ್ರಿ ಎಂಕೋ ತಾಯಿಗೆ, ಹಂಗೆಲ್ಲ ಅನಬೇಡ, ನಿನ್ನ ಸಹೋದರಿಯ ಗಂಡ ರಂಗಣ್ಣ ಏನದಾನ, ರಂಗರಾವ್ ಮಹಾರಾಜ ಏನದಾರು, ಅವರು ಸಾಮಾನ್ಯರಲ್ಲ, ಅವರು ಸಾಮಾನ್ಯರಲ್ಲ, ಸತ್ಪುರುಷರದಾರ. ಅಂತಹ ಸತ್ಪುರುಷರ ಬಗ್ಗೆ ಮಾತಾಡ್ಲಿಕ್ಕೆ ಹೋಗಬೇಡ. ಅಂಥವರ ಕೈ ಹಿಡಿದಂತಹ ನಿನ್ನ ಸಹೋದರಿ ಶ್ರೇಷ್ಠ ಇದ್ದಾಳ, ಸಹೋದರಿ ಸುಂದರಾಬಾಯಿ ಶ್ರೇಷ್ಠ ಇದ್ದಾಳ ಅಂತೇಳಿ ಕೃಷ್ಣಾಜಿ ಯಂಕೂ ತಾಯಿಗೆ ಹೇಳಲಿಕತ್ತಾರ. ಇವರ ಮನ್ಯಾಗ ಈ ಚರ್ಚೆ ನಡೀಲಾಕತ್ತೈತಿ. ಮನಿ ಮುಂದ ಚಕಡಿ ಗಾಡಿ ಬಂದದ್ದ ಆವಾಜ್ ಆಯ್ತು. ಹೊರಗೆ ಬಂದ ಯಂಕು ತಾಯಿ ನೋಡ್ತಾಳ, ಸಹೋದರಿ ಸುಂದರಾಬಾಯಿ ಚಕಡಿ ಗಾಡಿಯಾಗಿಂದ ಇಳಿದಳು. ಓಡಿ ಬಂದು ಅಕ್ಕ ತಂಗಿ ಆಲಿಂಗನ ಮಾಡ್ಕೊಂಡ್ರು. ಆನಂದ ಬಾಷ್ಪವನ್ನ ಸುರಿಸಲಿಕ್ಕೆ ಶುರು ಮಾಡಿದ್ರು. ಹೆಂಗಿದ್ದೀವಾ ಸುಂದರಾಬಾಯಿ, ಹೆಂಗಿದ್ದಿ ನೀ, ಹೆಂಗಿದ್ದಿ ಅಕ್ಕ, ನೀ ಹೆಂಗಿದ್ದಿ? ನಾನು ಚೆನ್ನಾಗಿದ್ದೀನವ, ನೀನು ಚೆನ್ನಾಗಿದೀಯಲ್ಲೋ? ಹಾ, ಇಬ್ರು ಚೆನ್ನಾಗಿದ್ದೀವಿ, ನಾವಿಬ್ರು ಕೂಡೇ ಬಂದೀವಿ, ನಮ್ಮವರು ಬಂದಾರ ಅಂತ ಹೇಳಿ ಚಕ್ಕಡಿ ಗಾಡಿ ಕಡೆ, ಎತ್ತಿನ ಗಾಡಿ ಕಡೆ ತೋರಿಸಳು, ಕೈ ಮಾಡಲು. ರಂಗರಾವ್ ಮಹಾರಾಜರು ಹೇಳಿದ್ರು, ಬರ್ರಿ ಬರ್ರಿ ಬರ್ರಿ, ಒಳಗೆ ಬರ್ರಿ. ಎಂಕು ತಾಯಿ ಆ ತಂಗಿ ಮತ್ತು ತಂಗಿ ಗಂಡನ ಕರ್ಕೊಂಡ ಒಳಗೆ ಹೋದಳು. ಒಳಗೆ ಹೋದರು. ಕೃಷ್ಣಾಜಿ ಅವರು ನೋಡ್ರಿ, ಬರ್ರಿ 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 ಕೂಡ್ರಿ, ಏನು ಆದರ ಆತಿಥ್ಯ ಪ್ರೀತಿ ವಿಶ್ವಾಸ ಅಂತ ಇರ್ತೈತಲ್ಲ, ಅದನ್ನೆಲ್ಲ ತೋರಿಸಿ ಬಹಳ ಭಾವುಕರಾದರು. ಏನು ಇಬ್ರು ಹಿಂಗೆ ಬಂದಿರಲ್ಲ, ಹೇಳಲ್ದ ಕೇಳಲ್ದ, ಏನು ವಿಚಾರ ಹೇಳ್ರಿ ಅಂತ ಹೇಳಿ ಕೃಷ್ಣಾಜಿ ಅವರಂದ್ರು. ಆವಾಗ ರಂಗರಾವ್ ಮಹಾರಾಜರು ರಂಗಣ್ಣನವ್ರು ಅಂತಾರ, ಕೃಷ್ಣಾಜಿಯವರ ನಿಮ್ಮಿಂದ ಒಂದು ನನಗೆ ಉಪಕಾರ ಆಗಬೇಕಲ್ಲ. ಕೃಷ್ಣಾಜಿ ಅವರಂದ್ರು, ಅಯ್ಯಯ್ಯೋ, ಸುತ್ತಮುತ್ತ ಹಳ್ಳಿಗೆಲ್ಲ ನೀವು ದೊಡ್ಡ ಕುಲಕರ್ಣಿ ಇದ್ದೀರಿ, ನಿಮ್ಮಂಥವರಿಗೆ ನನ್ನಂಥ ಅಲ್ಪನಿಂದ ಏನು ಉಪಕಾರ ಆಗಬೇಕ್ರಿ, ಏನು ಉಪಕಾರ ಆಗಬೇಕು?
ನಾವು ಸತಿಪತಿಗಳು ಒಂದು ತೀರ್ಮಾನಕ್ಕೆ ಬಂದಿದ್ದೀವಿ. ಏನು ತೀರ್ಮಾನ ಅಂತಂದ್ರ, ನಾನು ಸಂಸಾರವನ್ನ ತೊರಿಬೇಕಂತ ಮಾಡೀನಿ, ರಾಮಚಂದ್ರ ಮಹಾರಾಜರ ಶಿಷ್ಯರಾಗಿ ಅವರ ಜೊತೆ ಇರಬೇಕಂತ ಮಾಡೀನಿ. ಅದಕ್ಕೆ ನಿಮ್ಮ ಮಗನಾದಂತಹ ತಿಮ್ಮಾಜಿಯನ್ನ ನಮಗ ದತ್ತಕ ಕೊಡ್ತೇರೇನು? ದತ್ತಕ ತಗೊಂಡು ಆ ನನ್ನ ಜವಾಬ್ದಾರಿ ಎಲ್ಲ ತಿಮ್ಮಾಜಿಗೆ ವಹಿಸಿ ನಾನು ಮನೆಯನ್ನ ತೊರಿಬೇಕಂತ ಮಾಡೀನಿ ಅಂತಂದಾಗ ಕೃಷ್ಣಾಜಿಯವರಿಗೆ ನೋಡ್ರಿ ಆನಂದ ಭಾಷ್ಪ. ಅಯ್ಯಯ್ಯೋ, ಸತ್ಕಾರ್ಯಕ್ಕೆ ನನ್ನ ಮಗ ಏನಪ್ಪಾ ಅಂತಂದ್ರ ಉಪಯೋಗಕ್ಕೆ ಬರ್ತಾನೋ ಅಂತಂದ್ರ ಅದು ಎಂತಹ ಪುಣ್ಯದ ಕೆಲಸ ಇರ್ಬೇಕದು. ಇದಕ್ಕೆ ನಾನು ಒಲ್ಲೆ ಅಂತೀನೇನು? ನಂದು ಯಾವುದೂ ಏನಪ್ಪಾ ಅಂತಂದ್ರ ತಕರಾರಿಲ್ಲ, ಸುತಾರಾಮ್ ಏನಪ್ಪಾ ಅಂತಂದ್ರ ತಕರಾರಿಲ್ಲ, ನನಗೆ ಸಂಪೂರ್ಣ ಒಪ್ಪಿಗೆ ಐತಿ ಅಂತೇಳಿ ಕೃಷ್ಣಾಜಿಯವರು ಒಪ್ಪಿಗೆ ಕೊಟ್ಟಾರ. ಆದ್ರೆ ಎಂಕೂ ತಾಯಿಗೆ ಕೇಳಲಿಲ್ಲ, ಎಂಕೂ ತಾಯಿ ಕೇಳಲಿಲ್ಲ, ಒಳಗೆ ಮಡದಿಗೆ ಕೇಳಲಿಲ್ಲ. ಅವಾಗ ಸುಂದರಾಬಾಯಿ, ಅಕ್ಕ ಕೇಳಿಸ್ಕೊಂಡು ಎಲ್ಲಿ ಇವ್ರ ಮಾತು, ಇವ್ರ ಮಾತು ಕೇಳಿಸ್ಕೊಂಡು ಇಲ್ಲ, ಇವರು ನನ್ನ ತೊರೆದು ಹೋದ್ರಂದ್ರ ನಾ ಒಬ್ಬಕ್ಕೆ ಹೆಂಗಿರ್ಲಿವ, ಅದಕ್ಕೆ ನಿನ್ನ ಮಗನನ್ನ ನನಗ ದತ್ತಕ ಕೊಡ್ತೀಯೇನಂತ ಹೇಳಿ ಶರಗೊಡ್ಡಿ ಬೇಡ್ತಾಳ ಸುಂದರಾಬಾಯಿ, ಸೆರಗೊಡ್ಡಿ ಬೇಡ್ತಾಳ. ಒಲ್ಲೆ ಅಂತ ಹೇಳಿ ಯಾವ ಬಾಯಿಲಿ ಎಂಕು ತಾಯಿ ಅಂತಾಳ ಹೇಳ್ರಿ, ಒಲ್ಲೆ ಅಂತ ಹೇಳಿ ಹೆಂಗಂತಾಳ. ಆಯ್ತು ತಂಗಿ, ನಿನ್ನ ಇಚ್ಛೆಯಂತೆ ಆಗ್ಲಿವ. ನಮ್ಮ ತಿಮ್ಮಾಜಿ ಏನದಾನ, ನನ್ನ ಮಗ ಏನ್ ತಿಮ್ಮಾಜಿ ಅದಾನ, ಅವ ನನ್ನ ಮಗ ಇದ್ರೇನು ನಿನ್ನ ಮಗ ಇದ್ರೇನು, ಆಯ್ತು ತಿಮ್ಮಾಜಿಯನ್ನ ನಿಮಗೇ ದತ್ತಕ ಕೊಡ್ತೀನಿ ಅಂತ ಹೇಳಿ ಎಂಕೂ ತಾಯಿ ಒಪ್ಕೊಂಡ್ಲು, ಎಂಕೂ ತಾಯಿ ಒಪ್ಕೊಂಡ್ಲು. ಇದರಿಂದ ರಂಗರಾವ್ ಮಹಾರಾಜರಿಗೆ ಒಂದು ರೀತಿಯ ಸಂತೋಷ ಆಯ್ತು, ಸಂತೋಷ ಆಯ್ತು. ಜೊತೆಗೆ ಸುಂದರಾಬಾಯಿಗೂ ಏನೋ ಒಂದ್ ಸ್ವಲ್ಪ ಮನಸ್ಸು ನಿರಾಳ. ಗಂಡ ಬಿಟ್ಟು ಹೋದರೂ ಮಗ ಒಬ್ಬ ಮನ್ಯಾಗಿರ್ತಾನಲ್ಲ, ಮಗನಿಗೆ ಜವಾಬ್ದಾರಿ ಒಪ್ಪಿಸ್ಬಿಟ್ಟು ಅಂದ್ರ ನಾನೂ ಕೂಡ ದೇವ್ರ ನಾಮಸ್ಮರಣೆ ಮಾಡ್ಕೊಂತ ಜೀವನ ಸಾಗಿಸಬಹುದಲ್ಲ ಅನ್ನುವಂತಹ ಒಂದು ನಿರಾಳ ಭಾವ ಸುಂದರಾಬಾಯಿಗೆ ಬಂತು. ಆಯ್ತು, ಸಂತೋಷದಿಂದ ಊಟ ಉಪಚಾರಗಳನ್ನ ಮುಗಿಸ್ಕೊಂಡು ಇವ್ರ ಈ ಕಡೆ ತಮ್ಮ ಊರಿಗೆ ಬಂದ್ರು. ಊರಿಗೆ ಬಂದ್ರು. ರಂಗರಾವ್ ಮಹಾರಾಜರಂತಾರ ಸುಂದರಾಬಾಯಿಗೆ, ಸುಂದರಾಬಾಯಿ ನೀನೇನು ಕಾಳಜಿ ಮಾಡ್ಲಿಕ್ಕೆ ಹೋಗಬೇಡ, ಬರೇ ದತ್ತಕ ತಗೊಂಡು ನಾ ಅವನ ಬಿಟ್ಟು ಹೋಗುದಿಲ್ಲ, ಅವನ ಈ ಜೀವನ ನಮ್ಮ ಮನೆಯೊಳಗ ಅವನ ಸಂಸಾರ ಜೀವನ ನಡಿಬೇಕು, ಅದರ ವ್ಯವಸ್ಥೆ ನಾನು ಮಾಡೇ ಹೋಗ್ತೀನಿ.
ರಾಮಚಂದ್ರ ಮಹಾರಾಜರ ಮಗಳಿದ್ದಾಳ ಕಾವೇರಿ, ಆ ಕಾವೇರಿಯನ್ನ ನಮ್ಮ ತಿಮ್ಮಾಜಿಗೆ ಕೊಟ್ಟ ನಾವು ಮದುವೆ ಮಾಡಿಬಿಡೋಣ, ಅವರ ಸಂಸಾರ ನಡೀತೈತಿ, ನೀನು ದೇವರ ನಾಮಸ್ಮರಣೆ ಮಾಡ್ಕೊಂತ, ಮಹಾರಾಜರ ನಾಮಸ್ಮರಣೆಯನ್ನ ಮಾಡ್ಕೊಂತ, ಗುರುನಾಮಸ್ಮರಣೆಯನ್ನ ಮಾಡ್ಕೊಂತ ನೀನು ನಿನ್ನ ಜೀವನವನ್ನ ಕಳಿ, ನಾನು ಗುರುವಿನ ಪಾದಕ್ಕೆ ಹೋಗ್ತೀನಿ ಅಂತ ಹೇಳಿ ಈ ಸುಂದರಾಬಾಯಿಗೆ ರಂಗರಾವ್ ಮಹಾರಾಜರು ಹೇಳಿದರು. ಅದರಂತೆ ಗುರು ರಾಮಚಂದ್ರರ ಮಹಾರಾಜರು ಏನಿದ್ರು ಅವರ ಮಗಳಾದಂತಹ ಕಾವೇರಿಯನ್ನ ಆ ಮಗ ತಿಮ್ಮಾಜಿ, ದತ್ತಪುತ್ರ ಏನಿತ್ತ ತಿಮ್ಮಾಜಿಗೆ ಕೊಟ್ಟು ಮದುವೆ ಮಾಡಿಸಿದರು. ಅದರಂತೆ ಯಂಕೂತಾಯಿ ಮತ್ತು ಕೃಷ್ಣಾಜಿಯವರಿಂದ ದತ್ತಕಕ್ಕೆ ಏನು ವ್ಯವಸ್ಥೆ ಆಗಬೇಕು ಆ ಎಲ್ಲ ದತ್ತಕದ ವ್ಯವಸ್ಥೆಯನ್ನ ಮಾಡಿಕೊಂಡು ಮಗನನ್ನ ದತ್ತಕ ತಗೊಂಡ್ರು. ದತ್ತಕ ತೆಗೆದುಕೊಂಡ್ರ ನಂತರ ನೋಡ್ರಿ, ಆ ದತ್ತಕ ಕಾರ್ಯ ಮುಗೀತು, ಮದುವೆ ಕಾರ್ಯ ಎಲ್ಲ ಸುಸೂತ್ರವಾಗಿ ಎಲ್ಲ ಮುಗೀತು. ಪಟಕ್ನ ಬಿಟ್ಟು ಹೋಗಲಿಲ್ಲ. ಎಲ್ಲರೂ ಮುಂದೆ ನಿಂತು, ಸತಿಪತಿಗಳು ಇವರು ರಂಗರಾವ್ ಮಹಾರಾಜರು ಮತ್ತು ಸುಂದರಾಬಾಯಿ ಅವರು ಮುಂದೆ ನಿಂತು ಯಾವ್ಯಾವ ಜವಾಬ್ದಾರಿಯನ್ನ ನೀನು ತಗೋಬೇಕು, ಹೆಂಗ ಬದುಕಬೇಕು, ಸಂಸಾರ ಹೆಂಗ ನಡೆಸಬೇಕು ಅನ್ನೋದನ್ನೆಲ್ಲ ಸವಿಸ್ತಾರವಾಗಿ ಅವರಿಗೆ ಹೇಳ್ತಾ ಬಂದರು. ಸ್ವತಃ ಸುಂದರಾಬಾಯಿ ಈ ರಂಗರಾವ್ ಮಹಾರಾಜರು ಇಲ್ಲದ ಸಂದರ್ಭದಲ್ಲೇ ಎಲ್ಲ ಊರುಗಳ ಲೆಕ್ಕಪತ್ರಗಳನ್ನು ನೋಡೋದು, ಹೊಲದ ಜವಾಬ್ದಾರಿಯನ್ನು ತಗೊಳ್ಳೋದು, ಮನೆ ಯಾವ ರೀತಿ ನಡೆಸಬೇಕು ಅಂಥೇಳಿ ಆ ಮಗ ಸೊಸೆಗೆ ಸ್ವತಃ ತಾನೇ ಮಾದರಿಯಾಗಿ ಕಲಿಸ್ತಿದ್ದಳು ನೋಡ್ರಿ. ತಾನೇ ಮಾದರಿಯಾಗಿ ಕಲಿಸ್ತಿದ್ಲು. ನಾವು ಹೆಂಗಾದ್ರೂ ಇದ್ದ ಬ್ಯಾರೆದವ್ರು ಹೇಳೋದು ಬ್ಯಾರೆ, ನಾವು ಹೆಂಗಿರ್ಬೇಕಪ್ಪ ಅಂತಂದ್ರೆ ಹೇಳೋದಕ್ಕಿಂತ ಬರೀ ಅವ್ರು ನಮ್ಮನ್ನು ನೋಡಿ ಕಲಿಬೇಕು, ಹಂಗ ನಾವಿರ್ಬೇಕು. ಹಂಗ ಸುಂದರಾಬಾಯಿ ಸ್ವತಃ ಕುಲಕರ್ಣಿಯವರ ಮನೆಯ ಸೊಸೆಯಾಗಿ ಹೆಂಗ ಬದುಕಿದಳು, ಹಂಗ ಬದುಕುವಂತಹ ವಿಚಾರವನ್ನೆಲ್ಲ ಸೊಸೆಗೆ ಏನಪ್ಪಾ ಅಂತಂದ್ರೆ ಕಾವೇರಿಗೆ ಅದನ್ನು ತಿಳಿಸ್ತಾ ಬಂದಳು. ಮಗ ತಿಮ್ಮಾಜಿ ಕುಲಕರ್ಣಿಯಕ್ಕೆ ಏನಿತ್ತು ಆ ಎಲ್ಲ ಸುತ್ತಮುತ್ತಲ ಹಳ್ಳಿಯ ಕುಲಕರ್ಣಿಕೆಯ ಜವಾಬ್ದಾರಿಯನ್ನ ತಿಮ್ಮಾಜಿ ತಗೊಂಡ. ಮುಂದ ಇದೆಲ್ಲ ಸುಸೂತ್ರವಾಗಿ ನಡೆಯುವ ಸಂದರ್ಭದೊಳಗೆ ರಂಗರಾವ್ ಮಹಾರಾಜರು ಸಂಸಾರವನ್ನ ತೊರೆದು ಮುಂದೆ ಏನು ಮಾಡಿದ್ರು, ಅವರ ಶಕ್ತಿ ಹೆಂಗ ಬೆಳೀತು, ಅವರ ಪವಾಡ ಹೆಂಗ ಆಯಿತು, ಅವರಲ್ಲಿ ಗುರುವಿನ ಅಪಾರ ಶಕ್ತಿ ಹೆಂಗ ಬಂತು ಅನ್ನುವಂಥ ವಿಚಾರವನ್ನ ನಾನು ಮುಂದಿನ ಭಾಗದಲ್ಲಿ ತಿಳಿಸ್ತೇನೆ. ಅಲ್ಲಿಯವರೆಗೂ ಸರ್ವೇ ಜನಃ ಸುಖಿನೋ ಭವಂತು, ಸಕಲ ಸನ್ಮಂಗಳಾನಿ ಭವಂತು. ನಮಸ್ಕಾರ.